ತುಮಕೂರು ನಗರದ ಜೆಸಿ ರಸ್ತೆಯ ಇಂದಿರಾ ಕ್ಯಾಂಟೀನ್ ಹತ್ತಿರ ತುಮಕೂರು ನಗರ ಟೆಂಪೋ ಮಾಲೀಕರು ಮತ್ತು ಚಾಲಕರ ಸಂಘದ ವತಿಯಿಂದ ಮೂರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಧ್ವಜವನ್ನ ಹಾರಿಸಿ ಭುವನೇಶ್ವರಿ ತಾಯಿಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ತುಮಕೂರು ನಗರ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್ ಮಾತನಾಡುತ್ತಾ, ಇಂದು ನೀವುಗಳು ಕನ್ನಡ ರಾಜ್ಯೋತ್ಸವವನ್ನ ಇಷ್ಟೊಂದು ಅದ್ಧೂರಿಯಾಗಿ ಆಚರಿಸುತ್ತಿರುವುದು ತುಂಬಾ ಸಂತೋಷಕರವಾದ ವಿಚಾರ. ಅದರೊಂದಿಗೆ ಯುವ ಪೀಳಿಗೆಯವರು ಸಹ ಮುಂದಿನ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವದಂತಹ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರೆ ಮತ್ತಷ್ಟು ಮೆರುಗು ತರುತ್ತದೆ ಎಂಬುದು ನನ್ನ ಭಾವನೆ. ಟೆಂಪೋ ಮಾಲೀಕರ ಮತ್ತು ಚಾಲಕರಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳು, ಸಹಕಾರ ಬೇಕಿದ್ದಲ್ಲಿ ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ. ತಾವುಗಳು ನನ್ನ ಸಹಕಾರವನ್ನ ಮುಕ್ತವಾಗಿ ಪಡೆಯಬಹುದು ಎಂದು ಶಾಸಕರು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಹಿರೇಮಠದ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡುತ್ತಾ, ಪ್ರತಿಯೊಬ್ಬರು ಭುವನೇಶ್ವರಿಯ ಸ್ಮರಣೆಯನ್ನ ಮಾಡಿ ಇಷ್ಟೊಂದು ವೈಭವಯುತವಾದ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡುತ್ತಿರುವುದು ನಿಜಕ್ಕೂ ತುಂಬಾ ಸಂತೋಷಕರವಾದ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಕೀರ್ತಿ ನಮ್ಮ ದೇಶವಲ್ಲದೆ ಪ್ರಪಂಚದ ಮೂಲೆ ಮೂಲೆಗೂ ಸಾರಿರುವುದು ನಮ್ಮ ಹೆಮ್ಮೆಯ ಪ್ರತೀಕ. ನಮ್ಮ ಕರ್ನಾಟಕವು ಹೋರಾಟಕ್ಕೆ ಹೆಸರುವಾಸಿಯಾಗಿದೆ. ಎಷ್ಟೋ ಮಹನೀಯರ ಹೋರಾಟದ ಪ್ರತಿಫಲವಾಗಿ ಅಖಂಡ ಕರ್ನಾಟಕ ರಾಜ್ಯವಾಗಿ ಪರಿವರ್ತನೆಯಾಗಿದೆ ಎಂದು ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ತುಮಕೂರು ಜಿಲ್ಲಾ Congress ಮುಖಂಡ ಇಕ್ಬಾಲ್ ರವರು, ತಾವುಗಳು ಅತ್ಯಂತ ಶ್ರಮಜೀವಿಗಳು. ತಾವು ತಮ್ಮಿಂದ ಪ್ರತಿನಿತ್ಯದ ದಿನಬಳಕೆ ವಸ್ತುಗಳು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ತಮ್ಮ ಪಾತ್ರ ಅತ್ಯಂತ ಮುಖ್ಯವಾಗಿರ್ತದೆ. ಈ ದೇಶದಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ನಡೆಯಬೇಕಾದ್ರೆ ತಮ್ಮಗಳ ಪಾತ್ರ ಪ್ರಮುಖವಾಗಿರ್ತದೆ. ನೀವು ನಿಮ್ಮ ವ್ಯಾಪಾರ ವಹಿವಾಟು ಅಲ್ಲದೆ ಒಬ್ಬರಿಗೊಬ್ಬರು ಸಹಾಯ ಹಸ್ತ ಮಾಡಿಕೊಂಡು ಜೀವನ ನಡೆಸುತ್ತಿರುವುದು ನಾವು ಪ್ರತಿದಿನ ಗಮನಿಸುತ್ತಿದ್ದೇವೆ. ನಮ್ಮ ದೇಶ ಮತ್ತು ನಮ್ಮ ರಾಜ್ಯಕ್ಕೆ ನಿಮ್ಮಗಳ ಕೊಡುಗೆ ಅಪಾರವಾದದ್ದು. ಅದನ್ನ ಅರಿತು ಪ್ರತಿಯೊಬ್ಬರೂ ಸಹಬಾಳ್ವೆಯ ಜೀವನವನ್ನ ನಡೆಸಬೇಕಾಗುತ್ತದೆ. ನಮ್ಮ ಕರ್ನಾಟಕದ ಏಕೀಕರಣಕ್ಕಾಗಿ ಹಲವಾರು ಮಹನೀಯರ ಪಾತ್ರ ಬಹುಮುಖ್ಯವಾಗಿರ್ತದೆ. ಅದನ್ನ ಪ್ರತಿಯೊಬ್ಬರೂ ಸ್ಮರಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಪಾಲಿಕೆ ಮಾಜಿ ಸದಸ್ಯರಾದ ನಯಾಜ್ ಅಹಮದ್, ಆರ್ಟಿಒ ಅಧಿಕಾರಿಗಳಾದ ಸದ್ರುಲ್ಲಾ ಎಸ್ ಶರೀಫ್, ಜಿಲ್ಲಾ ಪೊಲೀಸ್ ಉಪ ಅಧೀಕ್ಷಕರಾದ ಅಬ್ದುಲ್ ಖಾದರ್ ಸೇರಿದಂತೆ ಟೆಂಪೋ ಮಾಲೀಕರು ಮತ್ತು ಚಾಲಕರ ಸಂಘದ ದಸ್ತಗೀರ್ ಖಾನ್, ಎಚ್ಆರ್ ಮಂಜುನಾಥ್ ಉಪಸ್ಥಿತರಿದ್ದರು.
ಇದೀಗ ಧ್ವಜಾರೋಹಣ ಆಗಿದೆ.
ಖಾದರ್ ಅಣ್ಣನವರ ಕಡೆಯಿಂದ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದಾರೆ.
ಜನ ಅಣ್ಣ ತಮ್ಮಂದಿರ್ತಾರೆ. ನಾವು ತುಂಬ ಸೈಲೆಂಟು, ಇವರು ತುಂಬ ಸೈಲೆಂಟು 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 ಅಂತ ಅವ್ನು ಸೈಲೆಂಟ್ ಮಾಡಿಬಿಡ್ತಾರೆ. ಆಸ್ತಿ ವಿಭಾಗ ಮಾಡುವಾಗ, ಆಸ್ತಿ ಡಿವೈಡ್ ಮಾಡುವಾಗಲೂ ಕೂಡ ಇವ್ನು ತುಂಬ ಸೈಲೆಂಟು ತುಂಬ ಸೈಲೆಂಟು ಅಂತ ಅವ್ನು ಸೈಲೆಂಟ್ ಮಾಡಿ ಸೈಡ್ಗೆ ಹಾಕ್ಬಿಡ್ತಾರೆ. ಅದಕ್ಕೆ ಹಕ್ಕಿಗಾಗಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆ ಹೋರಾಟದ ಮನೋಭಾವ.
ಹಿರಿಯರು ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ಹೇಳ್ತಾ ಇರ್ತಾರೆ, ಅವರವರ ಮನೆಯಲ್ಲಿ ಅವರ ಭಾಷೆ ಮಾತಾಡಿ, ಉರ್ದು ಇರಬಹುದು, ತಮಿಳು ಇರಬಹುದು, ತೆಲುಗು ಇರಬಹುದು, ಮಲಯಾಳಂ ಇರಬಹುದು. ಆದರೆ ಹೊರಗಡೆ ಬಂದಾಗ, ಹೊರಗಡೆ ವ್ಯವಹರಿಸುವಾಗ.
ಸ್ವಾಮೀಜಿಗಳು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅನೇಕ ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನಾದರೂ ಎರಡೇ ಮಾತಿನಲ್ಲಿ ನನ್ನ ಮಾತುಗಳನ್ನು ಮುಗಿಸಿ ಮುಗಿಸಲಿಕ್ಕೆ ಬಯಸುತ್ತಾ, ತಾವೆಲ್ಲರೂ ಕೂಡ ಶ್ರಮಜೀವಿಗಳು. ನೀವು ಈ ದೇಶದ ಲೈಫ್ ಲೈನ್ ಇದ್ದ ಹಾಗೆ. ನೀವಿಲ್ಲ ಅಂದ್ರೆ ದೇಶದ ಎಕಾನಮಿಗೆ ಹೊಡೆತ, ಆರ್ಥಿಕ ಸ್ಥಿತಿ.